ವೆಯ್ಟ್ ಲಿಫ್ಟಿಂಗ್, ಬಾಡಿ ಬಿಲ್ಡಿಂಗ್ನಲ್ಲಿ ವಿಶ್ವಮಟ್ಟದ ಸಾಧನೆ ಮಾಡಿದ ಕರ್ನಾಟಕದ ಹೆಮ್ಮೆಯ body builder Naveen.
You make me a believer, believer. Third things third, send a prayer to the ones up above. All the hate that you've heard has turned your spirit to a dove. Oh.
United World Sports and Fitness Federation Cup ಗೆದ್ದ ಮೊದಲ ಕನ್ನಡಿಗ ಬನ್ನರುಗೆಟ್ಟ ನವೀನ್ ಅಪ್ಪು. ಥಾಯ್ಲೆಂಡ್ನ ಪಟ್ಟಾಯಂನಲ್ಲಿ ನಡೆದ 2025ನೇ ಸಾಲಿನ Mister and Mrs World Pro ಮತ್ತು ಏಷ್ಯನ್ ಚಾಂಪಿಯನ್ಶಿಪ್ ಬಾಡಿ ಬಿಲ್ಡಿಂಗ್ನಲ್ಲಿ ಕರ್ನಾಟಕದ ನವೀನ್ ಅಪ್ಪು ವಿಶ್ವ ಚಾಂಪಿಯನ್ಶಿಪ್ ವಿಜೇತರಾಗಿ ದೇಶಕ್ಕೆ ಹೆಮ್ಮೆ ತಂದಿದ್ದಾರೆ. United World Sports and Fitness Federation ಆಯೋಜನೆಯಲ್ಲಿ ನಡೆದ ಏಷ್ಯನ್ ಚಾಂಪಿಯನ್ಶಿಪ್ ಮತ್ತು ವರ್ಲ್ಡ್ ಚಾಂಪಿಯನ್ಶಿಪ್ ಎರಡರಲ್ಲೂ ಪ್ರಥಮ ಸ್ಥಾನ ಪಡೆದುಕೊಳ್ಳುವ ಮೂಲಕ ನವೀನ್ ಅಪ್ಪು ಈ ಸಾಧನೆ ಮಾಡಿದ ಮೊದಲ ಕನ್ನಡಿಗರೆನಿಸಿಕೊಂಡಿದ್ದಾರೆ. 90 ಕೆಜಿ ವಿಭಾಗದ ಬಾಡಿ ಬಿಲ್ಡಿಂಗ್ನಲ್ಲಿ ಪ್ರಥಮ ಸ್ಥಾನ ಪಡೆದುಕೊಳ್ಳುವ ಮೂಲಕ ನವೀನ್ ಅಪ್ಪು 11 ವಿವಿಧ ದೇಶಗಳ ಬಾಡಿ ಬಿಲ್ಡರ್ಗಳನ್ನು ಹಿಂದಿಕ್ಕಿ ಈ ವಿಶೇಷ ಸಾಧನೆ ಮಾಡಿದ ಮೊದಲ ಕನ್ನಡಿಗ ಅನ್ನುವ ಶ್ರೇಯಕ್ಕೆ ಭಾಜನರಾಗಿದ್ದಾರೆ. ಥಾಯ್ಲೆಂಡ್ನ ಪಟ್ಟಾಯದಲ್ಲಿ ನಡೆದಿದ್ದ 2025ನೇ ಸಾಲಿನ Mister and Mrs World Pro ಮತ್ತು ಏಷ್ಯನ್ ಚಾಂಪಿಯನ್ಶಿಪ್ ಸ್ಪರ್ಧೆಯಲ್ಲಿ ಉತ್ತರ ಕರ್ನಾಟಕ Body Builders and Fitness Association ಪರವಾಗಿ ಭಾರತೀಯ ಪ್ರತಿನಿಧಿಯಾಗಿ ನವೀನ್ ಅಪ್ಪು ಈ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದರು. ನವೆಂಬರ್ 28ರಂದು ನಡೆದ ಏಷ್ಯನ್ ಚಾಂಪಿಯನ್ಶಿಪ್ ಸ್ಪರ್ಧೆ ಹಾಗೂ 29ರಂದು ವಿಶ್ವ ಚಾಂಪಿಯನ್ ಸ್ಪರ್ಧೆ ಎರಡರಲ್ಲೂ ಮಹತ್ವದ ಸಾಧನೆ ಮಾಡಿದ ನವೀನ್ ಅಪ್ಪು ಸ್ಪರ್ಧಾ ಕಣದಲ್ಲಿದ್ದ ಸುಮಾರು 600ಕ್ಕೂ ಹೆಚ್ಚು ಸ್ಪರ್ಧಿಗಳ ಹಣಾಹಣಿಯಲ್ಲಿ ಬಾಡಿ ಬಿಲ್ಡಿಂಗ್, ವೆಯ್ಟ್ ಲಿಫ್ಟಿಂಗ್ ಹಾಗೂ ಆರ್ಮ್ ರೇಸಿಂಗ್ ವಿಭಾಗದಲ್ಲಿ ಮೊದಲ ಸ್ಥಾನ ಪಡೆದುಕೊಂಡರು. ವಿಶ್ವ ಚಾಂಪಿಯನ್ಶಿಪ್ ಪಂದ್ಯಾವಳಿಯಲ್ಲಿ ಜಗತ್ತಿನ ವಿವಿಧ ದೇಶಗಳ ಸ್ಪರ್ಧಿಗಳು ಅಖಾಡದಲ್ಲಿದ್ದರೆ, ಏಷ್ಯನ್ ಚಾಂಪಿಯನ್ಶಿಪ್ನಲ್ಲಿ ಸುಮಾರು ಏಳೆಂಟು ರಾಷ್ಟ್ರಗಳ ಸ್ಪರ್ಧಿಗಳು ಭಾಗವಹಿಸಿದ್ದರು. ಕರ್ನಾಟಕದ ಹೆಮ್ಮೆಯ ಪುತ್ರ ನವೀನ್ ಅಪ್ಪು ಅವರು ಈವರೆಗೆ ಸುಮಾರು 25 ಸ್ಪರ್ಧೆಗಳಲ್ಲಿ ಭಾಗವಹಿಸಿದ್ದು, ಬಹುತೇಕ ಸ್ಪರ್ಧೆಗಳಲ್ಲಿ ಪ್ರಥಮ ಸ್ಥಾನ ಗಳಿಸಿಕೊಂಡಿದ್ದಾರೆ. ನಾಲ್ಕು ಬಾರಿ ಮಿಸ್ಟರ್ ಇಂಡಿಯಾ ಸ್ಪರ್ಧೆಯಲ್ಲಿ, ಸುಮಾರು ಏಳು ಬಾರಿ ಮಿಸ್ಟರ್ ಕರ್ನಾಟಕ ಹಾಗೂ ಮೂರು ಬಾರಿ ಮಿಸ್ಟರ್ ಸೌತ್ ಇಂಡಿಯಾ ಸ್ಪರ್ಧೆಯಲ್ಲಿ ವಿಜೇತರಾಗಿರುವ ನವೀನ್ ಅಪ್ಪು 2018ರಲ್ಲಿ ಮಿಸ್ಟರ್ ಬೆಂಗಳೂರು ಕೀರ್ತಿಗೂ ಪಾತ್ರರಾಗಿದ್ದರು ಹಾಗೂ ಮೈಸೂರು ದಸರಾ ಬಾಡಿ ಬಿಲ್ಡಿಂಗ್ ಪ್ರದರ್ಶನದಲ್ಲಿ ಭಾಗವಹಿಸಿದ್ದಾರೆ. ಇಷ್ಟು ಸಾಧನೆ ಮಾಡಿದ ನವೀನ್ ಅವರನ್ನ ಇಂದು ಕರ್ನಾಟಕಕ್ಕೆ ಬಂದ ಅವರಿಗೆ ಜೆಕೆ ಫಿಟ್ನೆಸ್ ವತಿಯಿಂದ ಸ್ನೇಹಿತರು ಸನ್ಮಾನ ಮಾಡಿ ಗೌರವಿಸಿದರು.
ಟೈಮ್ಸ್ ಟೈಟ್ಲು ಮಾಡಿದ್ದೀನಿ. ಆಮೇಲೆ ಮಿಸ್ಟರ್ ಬೆಂಗಳೂರು, ಮಿಸ್ಟರ್ ದಸರಾ, ಸೌತ್ ಇಂಡಿಯಾ. ಈ ಸಲ ಥೈಲ್ಯಾಂಡಲ್ಲಿ ನನ್ನ ಕಾಂಪಿಟೇಷನ್ ಇತ್ತು, ಮಿಸ್ಟರ್ ಏಷ್ಯಾ ಮತ್ತು ಮಿಸ್ಟರ್ ವರ್ಲ್ಡ್ ಇತ್ತು. ಅದರಲ್ಲಿ ನಾನು ಗೋಲ್ಡ್ ಮೆಡಲ್ ತಂದಿದ್ದೀನಿ. 90+ ಕ್ಯಾಟಗರಿಲಿ ಗೋಲ್ಡ್ ಮೆಡಲ್ ತಂದಿದ್ದೀನಿ. ತುಂಬ ಖುಷಿ ಆಗ್ತಾ ಇದೆ. ಆಮೇಲೆ ನಮ್ಮ ಭಾರತಗೆ ಒಂದು ಹೆಮ್ಮೆಯ ಹೆಸರು ತಂದಿದ್ದೀನಿ ನನ್ನ ಕಡೆಯಿಂದ. ಅದು ನನಗೆ ತುಂಬ ಖುಷಿ ಆಗ್ತಾಯಿದೆ. ಆಮೇಲೆ ಇದರಲ್ಲಿ ಬರೀ ನಂದು ಒಬ್ಬಂದೇ ಇದು ಎಫೆಕ್ಟ್ ಇಲ್ಲ. ನನ್ನ ಫ್ಯಾಮಿಲಿ, ನನ್ನ ಹೆಂಡತಿ, ಆಮೇಲೆ ನನ್ನ ಫ್ರೆಂಡ್ಸು ಎಲ್ಲರದು ಸೇರಿ, ಆಮೇಲೆ ಎಲ್ಲರಿಗೂ ಧನ್ಯವಾದಗಳು ತುಂಬ. ಅನಿಲಣ್ಣ, ನಿಮಗೂ ತುಂಬ ತುಂಬ ಧನ್ಯವಾದಗಳು. ಇದೆಲ್ಲ ಮಾಡಿದ್ದಾರೆ ನನ್ನ ಫ್ರೆಂಡ್ಸು. ಒಬ್ರೊಬ್ಬರೇ ಹೆಸರು ಹೇಳ್ಕೊಬಂದ್ರೆ ತುಂಬ ಆಗುತ್ತೆ. ಎಲ್ಲರೂ ಕಷ್ಟ ಬಿಟ್ಟು ಇವತ್ತು ನಾನು ಅಲ್ಲಿ ಗೆದ್ದಿರೋಕ್ಕಿಂತ ಖುಷಿ ಇಲ್ಲಾಗ್ತಾ ಇದೆ. ಏನಂದರೆ ಅಲ್ಲಿ ನನಗೆ ಮೆಡಲು ಇದು ನನಗೆ ನನ್ನ ಪ್ಲೇಸಲ್ಲಿ ನನಗೆ ಇಷ್ಟು ಸೆಲೆಬ್ರೇಟ್ ಮಾಡ್ತಾ ಇದ್ದಾರಲ್ಲ, ನನಗೆ ತುಂಬ ಖುಷಿ ಆಗ್ತಾಯಿದೆ. ಬಾಡಿ ಬಿಲ್ಡಿಂಗ್ ಅಂದರೆ ಎಲ್ಲರೂ ಏನೋ ತಿಳ್ಕೊಳ್ಳೋದು ಏನಂದರೆ, ಏ ಅವನೇನೋ ಪ್ರೋಟೀನ್ ಹಾಕೊಂಡ್ಬಿಡ್ತಾನೆ, ಅಲ್ಲೇನೋ ಹೋಗ್ಬಿಟ್ಟು ಇನ್ನೊಂದೇನೋ ಮಾಡ್ಕೊಂಬಂದ್ಬಿಡ್ತಾನೆ, ಬಾಡಿ ಬಂದ್ಬಿಡ್ತೈತೆ ಅಂತ. ಸುಳ್ಳು. ನಮ್ಮ ಕಷ್ಟ, ನಮ್ಮ ಇದು ಬಂದ್ಬಿಟ್ಟು ನಮ್ಗೆ ಗೊತ್ತಿರುತ್ತೆ, ಇಲ್ಲ ನನ್ನ ಜೊತೆ ಇರೋರ್ಗೆ ಗೊತ್ತಿರುತ್ತೆ, ಇಲ್ಲ ನಮ್ಮ ನೋಡ್ಕೊಳ್ತಾ ಇರೋರ್ಗೆ ಗೊತ್ತಿರ್ತೈತೆ. ಏನಂದರೆ ಬಾಡಿ ಬಿಲ್ಡಿಂಗಲ್ಲಿ ನಮ್ಮದು ಫುಡ್ಡು ಬಂದ್ಬಿಟ್ಟು ಡೈಲಿ 1.5 ಕೆಜಿ ಚಿಕನ್ನು, 30-40 ಮೊಟ್ಟೆ ಇರುತ್ತೆ. Daily 40 to 50 gram proteins ಇರುತ್ತೆ. ಅದೆಲ್ಲ ನಾವು ಇಂಟೇಕ್ ಮಾಡಬೇಕು. ಒಂದು ಫಂಕ್ಷನ್ಗೆ ಹೋಗೋಕ್ಕಾಗಲ್ಲ, ಒಂದು ಕಡೆ ಎಲ್ಲೋ ಟೈಮ್ ಸ್ಪೆಂಡ್ ಮಾಡೋಕ್ಕಾಗಲ್ಲ. ಮಗು ಥರ ನಾವು ನಮ್ಮ ಬಾಡಿ ನೋಡ್ಕೋಬೇಕು. ಅಷ್ಟು ಡೆಡಿಕೇಶನಲ್ಲಿ ಇರ್ತೀವಿ. ಆ ಡೆಡಿಕೇಶನೇ ಇವತ್ತು ನನಗೆ ಈ ಮಟ್ಟಕ್ಕೆ ಕರ್ಕೊಬಂದಿರೋದು. ಅದಕ್ಕಾಗಿ ನಾನು ಎಲ್ಲರ ಹತ್ರನೂ ಕೇಳ್ಕೊಳ್ಳೋದು ಏನಂದರೆ, ಎಲ್ಲ ಸ್ಪೋರ್ಟ್ಸ್ ಮ್ಯಾನ್ಸ್ಗೂ ಬೆಲೆ ಕೊಡಿ. ಅವ್ರು ಏನೋ ಒಂದು ಅಚೀವ್ಮೆಂಟ್ ಮಾಡಿರ್ತಾರೆ, ಅದಕ್ಕೆ ನಾವು ಬೆಲೆ ಕೊಡಬೇಕು. ಅಚೀವ್ಮೆಂಟ್ ಮಾಡಿರೋರಿಗೆ ಬೆಲೆ ಕೊಡಬೇಕು. ಯಾರನ್ನೂ ಕೀಳಾಯಿಸ್ಬೇಡಿ, ಎಲ್ಲರಿಗೂ ಬೆಲೆ ಕೊಡಿ. ಯಾರೇ ಸ್ಪೋರ್ಟ್ಸ್ ಮ್ಯಾನ್, ಅವ್ನು ಏನೇ ಮಾಡಿರಲಿ, ದೊಡ್ಡ ಮಟ್ಟಕ್ಕೆ ಅಚೀವ್ಮೆಂಟ್ ಮಾಡಿದರೆ ನಮ್ಮ ಕೈಲಿ ಆದಷ್ಟು ಸಹಾಯ ಮಾಡೋಣ. ಇಲ್ಲಾಂದರೆ ಅದ್ರ ಬಗ್ಗೆ ತಪ್ಪಾಗಿ ಮಾತಾಡೋದು, ಹೊರಗಡೆ ಹೋಗೋ ಅದ್ರ ಬಗ್ಗೆ ಗೊತ್ತಿಲ್ಲ ಅಂದರೆ, ಅದ್ರ ಬಗ್ಗೆ ಏನು ಗೊತ್ತಿಲ್ಲ ಅಂದರೆ ತಪ್ಪಾಗಿ ಮಾತಾಡೋದು ಬೇಡ. ಅದು ಎಲ್ಲರಿಗೂ ನನ್ನ ಮನವಿ ಅದು.
ಯಾವೆಲ್ಲ ದೇಶಗಳು ಭಾಗಿಯಾಗಿದ್ವು ಸರ್ ಅಲ್ಲಿ?
ಆ?
ಯಾವೆಲ್ಲ ದೇಶಗಳು ಭಾಗಿಯಾಗಿದ್ವು?
ಮಿಸ್ಟರ್ ಏಷ್ಯಾದಲ್ಲಿ ಬಂದ್ಬಿಟ್ಟು ಥೈಲ್ಯಾಂಡು, ಮಲೇಷ್ಯಾ, ಭಾರತ, ಆಮೇಲೆ ಪಾಕಿಸ್ತಾನ ಆಗಿತ್ತು. ಆಮೇಲೆ ಮಿಸ್ಟರ್ ವರ್ಲ್ಡಲ್ಲಿ ಬಂದು total 20 country, Russia, South Africa, ಆಮೇಲೆ ಇಂಡಿಯಾ, ಪಾಕಿಸ್ತಾನ್, ಮಲೇಷ್ಯಾ, ಥೈಲ್ಯಾಂಡ್, ಇನ್ನು ಇಟಲಿ, ಆಮೇಲೆ ಫಿಲಿಪೀನ್ಸ್, ಇನ್ನು ಬೇರೆ ಬೇರೆ ಕಂಟ್ರಿಗಳು ಆ್ಯಡ್ ಆಗಿತ್ತು. ತುಂಬ ಚೆನ್ನಾಗಿತ್ತು. ಆ ಕಾಂಪಿಟೇಷನ್ ನಾವು ಏನು ಮಾಡಿದ್ವೋ ತುಂಬ ಚೆನ್ನಾಗಿತ್ತು.
ಭಾರತ ದೇಶದಿಂದ, ಹಾಂ, ತಗೊಳ್ಳಿ ತಗೊಳ್ಳಿ ತಗೊಳ್ಳಿ.
ನಮ್ಮ ಭಾರತ ದೇಶದಿಂದ, ನಮ್ಮ ಕರ್ನಾಟಕ, ಫಸ್ಟು ನಮ್ಮ ಕರ್ನಾಟಕದಿಂದ ಮೂರು ಜನ ಅಟೆಂಡ್ ಮಾಡಿದ್ವಿ ಬಾಡಿ ಬಿಲ್ಡಿಂಗ್ ಅಂತ. ಅಲ್ಲಿ ಬರೀ ಬಾಡಿ ಬಿಲ್ಡಿಂಗ್ ಇಲ್ದಿರ ಹ್ಯಾಂಡಿಕ್ಯಾಪು, ಆಮೇಲೆ ರೆಸ್ಲಿಂಗು, ಆಮೇಲೆ ವೆಯ್ಟ್ ಲಿಫ್ಟಿಂಗು, ಎಲ್ಲ ಥರ ಕಾಂಪಿಟೇಷನ್ ಮಾಡಿದರು. ಅದರಲ್ಲಿ ಬಾಡಿ ಬಿಲ್ಡಿಂಗ್ ಅಂತ ಮೂರು ಜನ ನಾವು ಮಾಡಿದ್ರಿ. ಬೇರೆ ಸ್ಟೇಟಿಂದ ಪಂಜಾಬಿಂದ ಬಂದಿದ್ದರು, ತಮಿಳ್ನಾಡಿಂದ ಬಂದಿದ್ದರು. ಅವ್ರವ್ರ ಕ್ಯಾಟಗಿರಿಲಿ ಅವ್ರವ್ರಿಗೆ ಪ್ಲೇಸ್ಮೆಂಟ್ ಆಗಿದೆಯೋ ಇಲ್ಲೋ ನನಗೆ ಗೊತ್ತಿಲ್ಲ. ನಮ್ಮ ಕರ್ನಾಟಕದಿಂದ, ನಮ್ಮ ಇಂಡಿಯಾಯಿಂದ ನಾನು 90+ ಕ್ಯಾಟಗಿರಿಲಿ ಗೋಲ್ಡ್ ಮೆಡಲ್ ಮಾಡಿದ್ದೀನಿ.
ಅಷ್ಟೇನಾ?
ಹಾಂ, ಅಲ್ಲಿ ಸ್ಪೋರ್ಟ್ಸ್ ಬಂದ್ಬಿಟ್ಟು body building, classic physique, men physique, denim model, ಆಮೇಲೆ ಆರ್ಮ್ ರೆಸ್ಲಿಂಗು, ವೆಯ್ಟ್ ಲಿಫ್ಟಿಂಗು, ಆಮೇಲೆ ಸ್ಕ್ವಾಟ್ ಲಿಫ್ಟಿಂಗು, ಈ ಥರ ಆ ಥರ ವಿಧ ವಿಧ ಥರ ಕಾಂಪಿಟೇಷನ್ಗಳಿತ್ತು. ಅದರಲ್ಲಿ ಎಲ್ಲರೂ ಒಂದೊಂದು ಒಂದೊಂದು ದೇಶದಲ್ಲಿ ಒಬ್ರೊಬ್ರು ಒಂದೊಂದು ಟ್ರೋಫಿ ಮಾಡ್ಕೊಂಡು ಹೋದರು. ಆದರೆ ಎಲ್ಲರೂ ಖುಷಿ ಖುಷಿಯಾಗಿ ಹೋಗಿದ್ದಾರೆ. ಕಾಂಪಿಟೇಷನು ಚೆನ್ನಾಗಿ ನಡೀತು ಅಲ್ಲಿ, ಚೆನ್ನಾಗಿ ರೆಪ್ರೆಸೆಂಟ್ ಮಾಡಿದ್ದಾರೆ ಕಾಂಪಿಟೇಷನು.
ಪ್ರತಿನಿತ್ಯ ಕಸರತ್ತು ಯಾವ ರೀತಿ ಮಾಡ್ತೀರಿ ನೀವು?
ಪ್ರತಿನಿತ್ಯ ಕಸರತ್ತು ನಂದು ಡೈಲಿ ಬೆಳಗ್ಗೆ ಎದ್ದು ಕಂಪಲ್ಸರಿ ಏನಂದರೆ ನಮ್ಮದು ಮೇನು ಡಯಟು. ಬೆಳಗ್ಗೆ ಎದ್ದ ತಕ್ಷಣ ನಾವು ಪ್ರೋಟೀನ್ ಇಂಟೇಕ್ ಮಾಡಬೇಕು. ಪ್ರೋಟೀನ್ ಇಂಟೇಕ್ ಅಂದರೆ ಮೊಟ್ಟೆ, ಚಿಕನ್ನು ಡೈಲಿ ಬೆಳಗ್ಗೆ ಎದ್ದು 7 ಗಂಟೆಗೆ ಅದನ್ನು ನಾವು ಇಂಟೇಕ್ ಮಾಡಬೇಕು. ಆಮೇಲೆ ಬೆಳಗ್ಗೆ ಒಂದು 2ರಿಂದ 2.5 ಅವರು ಕಸರತ್ತು ಮಾಡಬೇಕು. ಆಮೇಲೆ ಸಂಜೆ ಒಂದು 2.5 ಅವರು ಕಸರತ್ತು ಮಾಡಬೇಕು. ಎಲ್ಲೂ ಹೋಗೋಕ್ಕಾಗಲ್ಲ, ಎಲ್ಲೂ ಬರೋಕ್ಕಾಗಲ್ಲ. ಒಂದು ಫಂಕ್ಷನ್ಸು, ಫ್ರೆಂಡ್ಸು ಫಂಕ್ಷನ್ಸ್ ಎಲ್ಲೂ ಅಟೆಂಡ್ ಮಾಡೋಕ್ಕಾಗಲ್ಲ. ಈ ಫೀಲ್ಡ್ ಏನಂದರೆ ಕಾಸ್ಟ್ಲಿ ದುನಿಯಾ. ಈ ಫೀಲ್ಡಲ್ಲಿ, ಸ್ಪೋರ್ಟ್ಸಲ್ಲಿ ಈ ಫೀಲ್ಡ್ ಬಂದು ತುಂಬ ಕಾಸ್ಟ್ಲಿ ದುನಿಯಾ. ದುಡ್ಡಿದ್ದವ್ನು ಮಾತ್ರ ಮಾಡ್ಬೋದು, ದುಡ್ಡಿಲ್ದವರು ಮಾಡ್ತಾರೆ, ಆದರೆ ಅಚೀವ್ಮೆಂಟು ಮಾಡೋಕ್ಕಾಗಲ್ಲ. ಏನಕ್ಕೆ ಮಾಡೋಕ್ಕಾಗಲ್ಲ ಅಂದರೆ ಅವ್ರಿಗೆ ಆ ದುಡ್ಡು ಸಾಲ್ದಿರ ಸ್ಟಾಪ್ ಮಾಡ್ತಾರೆ. ಅಂಥವ್ರಿಗೆ ಯಾರ ಕೈಲಾಗುತ್ತೋ ಅವರು ಸಹಾಯ ಮಾಡೋಕ್ಕೆ ಟ್ರೈ ಮಾಡಿ. ತುಂಬ ಜನ ನಂತರ ಅಚೀವ್ಮೆಂಟ್ ಮಾಡಿದ್ದಾರೆ. ವರ್ಷ ವರ್ಷ ಒಬ್ರೊಬ್ರು ಹೋಗ್ಬಿಟ್ಟು ಬಂದಾಗ ಅಚೀವ್ಮೆಂಟ್ ಮಾಡಿರ್ತಾರೆ. ಈ ಸಲ ನನಗೇನಂದ್ರೆ ನನ್ನ ಫ್ರೆಂಡ್ಸು ಅನಿಲ್ ಅಣ್ಣ ಆಗಿ ಈ ಥರ ಪ್ರೆಸ್ಸು ಮೀಡಿಯಾದವ್ರನ್ನೆಲ್ಲ ಕರೆಸಿ ಮಾಡ್ತಾ ಇದ್ದಾರೆ. ಇದು ತುಂಬ ಜನ ಗೊತ್ತಾಗಲಿ. ಯಾರು ನೆಕ್ಸ್ಟ್ ವರ್ಷ ಇಲ್ಲ ಬೇರೆ ವರ್ಷ ಹೋಗೋರ್ಗು ಇಲ್ಲ ಏನೇ ಅಚೀವ್ಮೆಂಟ್ ಮಾಡೋರು, ಯಾರ ಕೈಲಿ ಕೆಪಾಸಿಟಿ ಇದೆಯೋ ಅವ್ರು ಬಂದು ಅವ್ರಿಗೆ ಸಪೋರ್ಟ್ ಮಾಡಿ, ಈ ಥರ ಅವ್ರು ಏನು ಸಾಧನೆ ಮಾಡಿದ್ದಾರೋ ಅದನ್ನು ತೋರ್ಸೋಕ್ಕೆ ಪ್ರಯತ್ನ ಮಾಡಿ.
ನೆಕ್ಸ್ಟ್.
ಫ್ಯಾಮಿಲಿ ನೆನ್ನೆ ನೈಟೇ ನಾನು 11, 1 ಗಂಟೆಗೆ ಬಂದೆ ಫ್ಲೈಟಲ್ಲಿ. ಅಲ್ಲೇ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲ ಅಲ್ಲೇ ಏರ್ಪೋರ್ಟ್ ಹತ್ರ ಬಂದೆ, ಅಲ್ಲೇ ವಿಶ್ ಮಾಡಿ ನೈಟ್ ಮನೇಲೆಲ್ಲ ಚಿಕ್ಕದಾಗಿ ಒಂದು ಪ್ರೋಗ್ರಾಮ್ ಇಟ್ಕೊಂಡಿದ್ರು. ಅದು ಮುಗಿಸಿ ಬೆಳಗ್ಗೆಯಿಂದ ಎಲ್ಲೂ ಹೋಗ್ದಿರ ಬಂದಿರೋದೇ ಇಲ್ಲಿ. ಯಾಕಂದರೆ ಟಯರ್ಡ್ನೆಸ್ ಇತ್ತು. ಯಾಕಂದರೆ ನಾವು 3 ಡೇಸು ಲಾಸ್ಟ್ ಕಾಂಪಿಟೇಷನ್ 3 ಡೇಸ್ ಇದ್ದಂಗೆ ವಾಟ್ರು ಒಂದು ಕಂಪ್ಲೀಟ್ ಸ್ಟಾಪ್ ಮಾಡಿರ್ತೀವಿ, 2 ಡೇಸ್ ಕಂಪ್ಲೀಟು ಸ್ಟಾಪ್ ಮಾಡಿರ್ತೀವಿ. ಈ 3 ಡೇಸ್ ಬಂದ್ಬಿಟ್ಟು ನನಗೆ competition Mister World, Mister Asia ಇತ್ತು. ಅದಕ್ಕೋಸ್ಕರ 3 ಡೇಸು ಕಂಪ್ಲೀಟ್ ವಾಟರ್ ಸ್ಟಾಪ್ ಮಾಡಿರ್ತೀವಿ. ತುಂಬ ಸ್ಟ್ರೈನ್ ಇರುತ್ತೆ. ಅದಾದ ತಕ್ಷಣ ನಾವು ಮಿನಿಮಮ್ 8ರಿಂದ 10 ಲೀಟ್ರು ನೀರು ಬಾಡಿಗೆ ಇಂಟ್ಯಾಕ್ಟ್ ಆಗುತ್ತೆ. ಅದಕ್ಕೋಸ್ಕರ ಸ್ಟ್ರೈನಲ್ಲಿ ಮನೇಲೇ ಇದ್ದೆ. ಇವಾಗ ಬಂದಿದ್ದೀನಿ. ನಿಮ್ಮನ್ನೆಲ್ಲ ನೋಡಿ ತುಂಬ ಖುಷಿ ಆಯಿತು. ಎಲ್ಲ ಪ್ರೆಸ್ಸು ಮೀಡಿಯಾದವ್ರಿಗೆ ತುಂಬ ತುಂಬ ಧನ್ಯವಾದಗಳು.
ನವೀನ್ ಅವರ ವೃತ್ತಿಪರತೆ ಏನು ಅಂದರೆ ಹಿನ್ನೆಲೆ ಅಂದರೆ ನೀವು ಒಂದು ಕೆಲಸ ಮಾಡಿಕೊಂಡು ಜಿಮ್ ಮಾಡ್ತಿದ್ರಾ, ಇಲ್ಲ ಜಿಮ್ಮೇ ಪರ್ಪಸ್ ಆಗಿ ಪ್ರೊಫೆಷ್ನಲ್ಲೇ ಅದನ್ನೇ ಮಾಡ್ತಿದ್ದೀರಾ?
ಇಲ್ಲ, ನಂದು ಬಂದ್ಬಿಟ್ಟು ಬೇರೆ ಬಿಸ್ನೆಸ್ ಇದೆ. ಆಮೇಲೆ ಜಿಮ್ಮು ಮಾಡಿಕೊಂಡು ಇದು ನಾನು ಪ್ರೊಫೆಷ್ನಲ್ ಆಗಿ ತೊಗೊಂಡಿದ್ದೀನಿ ಬಾಡಿ ಬಿಲ್ಡಿಂಗ್ ಅಂತ. ಅದನ್ನೇ ಇರಬೇಕು, ನಾವು ಸತ್ ಮೇಲಾರು ಗೊತ್ತಾಗಬೇಕು. ಇದು ನನಗೆ ಇಷ್ಟ ಆಯಿತು, ಅದಕ್ಕೆ ನಾನು ಚೂಸ್ ಮಾಡ್ಕೊಂಡಿದ್ದೀನಿ.
Okay.
Next future sir ನೀವು?
Future next ಮಾಡೋಣ ಅಂತ ಇದ್ದೀನಿ. ನೋಡೋಣ, ಮುಂದೆ ದಾರಿ ಸಿಕ್ಕಿದ್ರೆ ತಿರ್ಗಾ ಕಂಟಿನ್ಯೂ ಮಾಡಿ ತಿರ್ಗಾ ಮೆಡಲ್ಸ್ಗಳು ತರಬೇಕು ಅಂತ ಇದ್ದೀನಿ ನಮ್ಮ ಭಾರತಕ್ಕೋಸ್ಕರ. ಇಲ್ಲಾಂದ್ರೆ ನಮ್ಮ ಸ್ಟೇಟಲ್ಲೇ ತಿರ್ಗಾ ಕಾಂಪಿಟೇಷನ್ ದೊಡ್ಡ ದೊಡ್ಡದು ಮಾಡೋಣ. ಬೇರೆ ಅಸೋಸಿಯೇಷನ್ ಎಲ್ಲ ಟ್ರೈ ಮಾಡ್ತಾಯಿದ್ದಾರೆ, ಇಲ್ಲೇ ವರ್ಲ್ಡ್ ಏಷ್ಯಾ ಎಲ್ಲ ಮಾಡಬೇಕಂತ ಇದ್ದಾರೆ. ಯೂನಿವರ್ಸಲ್ಲಿದೆ, ಒಲಿಂಪಿಯಾ ಇದೆ, ಅದೆಲ್ಲ ಮಾಡಬೇಕು ಅಂತ ಇದ್ದಾರೆ. ಇಲ್ಲೇ ಮಾಡಿದ್ರೆ ಇಲ್ಲೇ ಟ್ರೈ ಮಾಡ್ತೀನಿ. ಫ್ಯೂಚರು ಹೆಂಗೆ ನಮಗೆ ದಾರಿ ತೋರಿಸುತ್ತೋ ಅದ್ರ ಮೇಲೆ ನಾನು ಡಿಸೈಡ್ ಮಾಡ್ತೀನಿ.
ನಿಮ್ಮಲ್ಲಿ ಯಾರಾದರೂ ಫಿಲಮ್ ಸ್ಟಾರ್ಸ್ಗೆ ಏನಾದರೂ ನೀವು ಶೈನ್ ಮಾಡ್ತಿದ್ದೀರಾ?
ಮಾಡಿದ್ದೀನಿ ಇವಾಗಲ್ಲ, 2019-20ಯಲ್ಲಿ ಸೀರಿಯಲ್ ಆ್ಯಕ್ಟರ್ಸ್ ಅವ್ರಿಗೆ ಆನ್ಲೈನ್ ಟ್ರೈನಿಂಗ್ ಎಲ್ಲ ಮಾಡಿದ್ದೀನಿ. ಇವಾಗ ಯಾರಿಗೂ, ಯಾಕಂದರೆ ಈ ಟೈಮಲ್ಲಿ ನಾವು ಒಂದು ಕಾಲು ವರ್ಷ ಆಯಿತು, ಯಾರಿಗೂ ನಾನು ಟ್ರೈನ್ ಮಾಡೋಕ್ಕೆ ನನಗೆ ಟೈಮ್ ಇರಲ್ಲ. ಅದಕ್ಕೋಸ್ಕರ ನಾನು ಯಾರಿಗೂ ಟ್ರೈನ್ ಮಾಡೋಕ್ಕಾಗಲ್ಲ. ಆನ್ಲೈನಲ್ಲಿ ಎಲ್ಲ ತುಂಬ ಜನ ಬೇರೆ ಬೇರೆ ಸ್ಟೇಟ್ಸಿಂದ ಮೆಸೇಜ್ಗಳು ಮಾಡ್ತಾ ಇರ್ತಾರೆ, ಸರ್ ಏನು ಮಾಡಬೇಕು, ಏನು ಇದು ಮಾಡಬೇಕು ಅಂತ. ನಾನು ದಯವಿಟ್ಟು ಬೇರೆ ಸ್ಟಾರ್ಟಪ್ ಬಾಡಿ ಬಿಲ್ಡರ್ಸ್ಗೆ ಏನು ಕೇಳ್ಕೊಳ್ತೀನಿ ಅಂದರೆ, ಯಾರು ಒಳ್ಳೆ ಟ್ರೈನರ್ ಹತ್ರ ಹೋಗಿ ನೀವು ಏನಾದ್ರು ಮಾಡಬೇಕಂದ್ರೆ ಒಳ್ಳೆ ಟ್ರೈನರ್ ಹತ್ರ ಹೋಗಿ, ಸುಮ್ಮನೆ ಯಾರು ಅರ್ಧ ಬರ ಕಲ್ತಿರೋರ ಹತ್ರ ಹೋಗಬೇಡಿ. ಒಳ್ಳೆ ಟ್ರೈನರ್ ಹತ್ರ ಹೋಗಿ, ಒಳ್ಳೆ ನಾಲೆಜ್ ಇರೋ ಹತ್ರ ಹೋಗಿ ನೀವು ಬಾಡಿ ಬಿಲ್ಡಿಂಗ್ ಏನಾದ್ರು ಮಾಡಬೇಕಂದ್ರೆ ಕಲೀರಿ.
ಹೊಸ ಯುವಕರಿಗೆ ಏನು ಹೇಳ್ತೀರಾ?
ಮೀನ್ಸ್ ಅದೇ ಹೊಸ ಯುವಕರಿಗೆ ಫಸ್ಟು ನೀವು ಅದು ಇದು ಅಂತ ನೋಡ್ದಿರ ಮನೇಲಿ ಇರೋ ಫುಡ್ಡನ್ನೇ ಫಸ್ಟು ಇಂಟೇಕ್ ಮಾಡಿ. ಮನೇಲೇ ನಮಗೆ ಒಳ್ಳೊಳ್ಳೆ ಫುಡ್ ಇದೆ, ವೆಜಿಟೇಬಲ್ಸ್ ಆಗಲಿ, ಪ್ರೋಟೀನ್ಗೆ ಬಂದು ನಮಗೆ ಚಿಕನು, ಎಗ್ಗು, ಫಿಶ್ ಇದೆ. ಅದರಲ್ಲೇ ನಾವು ಫಸ್ಟ್ ಬಾಡಿ ರೆಡಿ ಮಾಡ್ಕೋಬೋದು. ಆಮೇಲೆ ನೀವು ಬೇರೆ ಬೇರೆ ಲೆವೆಲ್ಗೆ ಹೋಗ್ಬೇಕಂದ್ರೆ ಬೇರೆ ಬೇರೆ ಒಳ್ಳೆ ಟ್ರೈನರ್ ಹತ್ರ ಹೋಗಿ ನೀವು ಮೀಟಾಗಿ ಮಾಡಿ. ಅದು ಬಿಟ್ಟು ನಿಮಗೆ ಏನೋ ಯೂಟ್ಯೂಬಲ್ಲಿ ನೋಡಿಕೊಂಡು ಇಲ್ಲ ಇನ್ನೊಬ್ಬ ಹೇಳ್ದ ಅಂದ್ಬಿಟ್ಟು ಅದನ್ನೆಲ್ಲ ಟ್ರೈ ಮಾಡೋಕ್ಕೆ ಹೋಗಬೇಡಿ ದಯವಿಟ್ಟು. ಫಸ್ಟು ನಿಮ್ಮ ಹೆಲ್ತ್ ಮುಖ್ಯ. ಹೆಲ್ತು ಚೆನ್ನಾಗಿದ್ರೆ ನಾಳೆ ದಿವಸ ನಾವು ಇನ್ನೂ ಇನ್ನೂ ಏನು ಬೇಕಾದ್ರೂ ಇದೆ ಅಂತಲ್ಲ, ಬೇರೆ ಅಚೀವ್ಮೆಂಟ್ಸು ಮಾಡ್ಬೋದು. ಹೆಲ್ತ್ ನೋಡ್ಕೊಳ್ಳಿ ಫಸ್ಟು. ಹೆಲ್ತ್ ನೋಡ್ಕೋಬೇಕಂದ್ರೆ ನಾವು ಫಸ್ಟು ನಮ್ಮ ಮನೇಲಿರೋ ಒಳ್ಳೆ ಒಳ್ಳೆ ಫುಡ್ಗಳನ್ನ ಚೆನ್ನಾಗಿ ತಿನ್ನಬೇಕು. ಒಳ್ಳೊಳ್ಳೆ ಫುಡ್ಗಳಿಂದನೇ ನಮ್ಮ ಬಾಡಿ ಚೆನ್ನಾಗಿರೋದು.
ಈಗ ಒಂದು
ಈ ಹಿಂದೆ ಏನು ಸಾಕಷ್ಟು ಜಿಮ್ಗಳ ಸೋಷಿಯಲ್ ಮೀಡಿಯಾಗಳಲ್ಲಿ ಹಬ್ಬಿತ್ತು, ಜಿಮ್ಗೆ ಹೋದರೆ.
ಜಿಮ್ಗೆ ಹೋದರೆ ಸತ್ತೋಗ್ತಾರೆ ಅನ್ನೋದು ಒಂದು ಬ್ಯಾಡ್ ಒಪಿನಿಯನ್ ಇದೆ.
ಸರ್, ನಾನು ಹೇಳೋದೇನೆಂದರೆ ಒಂದು ಎಕ್ಸಾಂಪಲು, ಸ್ಪೋರ್ಟ್ಸ್ ಮ್ಯಾನ್ಸ್ ಇವಾಗ ಫುಟ್ಬಾಲಲ್ಲಿ ಸತ್ತೋಗಿದ್ದಾರೆ, ಹಾರ್ಟ್ ಅಟ್ಯಾಕ್ ಬಂದು ಫುಟ್ಬಾಲ್ ಪ್ಲೇಯರ್ಸ್ ಸತ್ತೋಗಿದ್ದಾರೆ. ನಮ್ಮ ಕರ್ನಾಟಕ ಆ್ಯಕ್ಟರ್ ಪುನೀತ್ ರಾಜ್ಕುಮಾರ್ ಅವ್ರು ಎಲ್ಲದರಲ್ಲೂ ಇದ್ದರು, ಎಲ್ಲ ಸ್ಪೋರ್ಟ್ಸಲ್ಲಿ ಇದ್ದರು, ಎಲ್ಲ ಆ್ಯಕ್ಟಿವಿಟೀಸಲ್ಲಿ ಇದ್ದರು, ಅವ್ರು ಸತ್ತೋಗಿದ್ದಾರೆ. ಇವಾಗ ಅವ್ರಿಗೇನಂತ ಹೇಳ್ಬೇಕಂತ ಇದ್ದೀರಾ? ಜಿಮ್ಮಿಗೆ ಬಂದರೆ ಮಾತ್ರ ಸತ್ತೋಗ್ತಾರೆ ಅಂತ ಏನಿಲ್ಲ. ಜಿಮ್ಮಿಗೆ ಬಂದು ಅವ್ರಿಗೆ ಟೈಮು ಬೀಳಾಗಿರ್ತೈತೆ, ಹಾರ್ಟ್ ಅಟ್ಯಾಕ್ ಬರುತ್ತೆ ಅಂತ ಅವನಿಗೂ ಗೊತ್ತಿರಲ್ಲ, ಯಾರಿಗೂ ಗೊತ್ತಿರಲ್ಲ. ಅದನ್ನ ಜಿಮ್ಮಲ್ಲಿ ಹಾಕೋದು ತಪ್ಪು. ಇವಾಗ ಎಕ್ಸಾಂಪಲ್, ಇವತ್ತು ಸತ್ತೋಗಿದಾರಲ್ಲ RV Devaraj ಅವರು, ಕಾರಲ್ಲಿ ಹೋಗ್ಬೇಕಾದ್ರೆ ಸತ್ತೋಗಿದ್ದಾರೆ. ಇವಾಗ ಅದಕ್ಕೆ ಕಾರು ಅಂತ ನಾವು ಇದು ಬ್ಲೇಮ್ ಮಾಡೋಕ್ಕಾಗಲ್ಲ ನಾವು. ಹಂಗೆ ಜಿಮ್ಮಿಗೆ ಬಂದರು ಅವ್ರ ಟೈಮ್ ಬೀಳಾಯ್ತು, ಸತ್ತೋದ್ರು ಅಷ್ಟೇ ಹೊರತು ಜಿಮ್ಮಿಂದ ಯಾವುದೇ ಹಾರ್ಟ್ ಅಟ್ಯಾಕ್ ಏನು ಬರೋದಿಲ್ಲ. ಟ್ರೈನರ್ಸ್ ಇರ್ತಾರೆ, ಟ್ರೈನರ್ಸ್ ಹತ್ರ ನೀವು ಸಜೆಷನ್ ತೊಗೊಂಡು ವರ್ಕೌಟ್ ಮಾಡಿ, ಯಾವುದೇ ಪ್ರಾಬ್ಲಮ್ ಇಲ್ಲ.
Thank you sir.
Okay, thank you.
ಬಂದು ನನಗೆ 2009, 2010 ಪರಿಚಯ. ಎಲ್ಲ ಪಕ್ಕ ಅಕ್ಕಪಕ್ಕ ಮನೆಗಳವರು. ಅವ್ರ ಕುಟುಂಬ ನಮ್ಮ ಫ್ಯಾಮಿಲಿಗೆಲ್ಲ ತುಂಬ ಹತ್ತಿರದ ಸಂಬಂಧ. ಹೀಗೆ ಭಾಳ ಆತ್ಮೀಯವಾಗಿದ್ವಿ. ಆಗ್ಲಿಂದನೇ ಅಪ್ಪು ತುಂಬ ಚಿಕ್ಕ ಏಜು, ಇನ್ನು SSLC ninth standard ಅನ್ಕೊಳ್ತೀನಿ, ನೈನ್ತು, ಏಯ್ತು, ನೈನ್ತಲ್ಲಿ. ಆವಕ್ಕೆ ಸ್ವಲ್ಪ ಫಿಟ್ನೆಸ್ ಮೇಂಟೆನೆನ್ಸ್, ಈ ಕರಾಟೆಗೆ ಫಸ್ಟು ಹೋಗಿದ್ದು ಅಪ್ಪು ಕರಾಟೆಗೆ ಪ್ರಾಕ್ಟೀಸ್ಗೆ. ಸ್ಕೂಲಲ್ಲಿ, ಆ ಸ್ಕೂಲ್ ಅಚಲ ವಿದ್ಯಾಮಂದಿರ ಸ್ಕೂಲಲ್ಲಿ ಕರಾಟೆ ಮಾಸ್ಟ್ರು ಬಂದಿದ್ರು. ಎಲ್ಲರಿಗೂ ಕರಾಟೆ ಹೇಳ್ಕೊಡ್ಬೇಕು ಅಂತ ಹೇಳಿದಾಗ ಅದರಲ್ಲೂ ಟಾಪರ್. ಸ್ಕೂಲಲ್ಲಿ ಇದ್ದಾಗಿಂದಾನೇ 8ನೇ ಕ್ಲಾಸು, 9, 10, ಆ 3 ವರ್ಷ ನಾನು ಆ ಕರಾಟೆನಲ್ಲಿ ನಮ್ಮ ಅಪ್ಪು ತುಂಬ ಟಾಪರ್. ಆಗ ನೋಡಿದಂಥ ಅಪ್ಪು ಎಲ್ಲದರಲ್ಲೂ ಸ್ಪೋರ್ಟ್ಸಲ್ಲಿ ಟಾಪ್ ಆಗೇ ಬರ್ತಿದ್ದ. ಅದಾದ್ಮೇಲೆ ಏನಾಯಿತು, SSLC ಮುಗ್ತಾ, SSLC ಇದ್ದಂಗೆ ಜಿಮ್ಗೆ ಸೇರ್ಕೊಂಡ. ಜಿಮ್ಮು SSLC ರಜದಲ್ಲಿ ಜಿಮ್ಗೆ ಸೇರ್ಕೊಂಡು ಈ ಕಗ್ಗಲಿಪುರ ಹತ್ರ ಒಂದು ಜಿಮ್ಗೆ ಹೋಗ್ತಿದ್ದ. ಯಾರು ವೆಯ್ಟ್ ಜಾಸ್ತಿ ಎತ್ತಾರೆ ಅಂತ ಹೇಳ್ಬಿಟ್ಟು ಜೂನಿಯರ್ಗಳಲ್ಲಿ ಸೀನಿಯರ್ ಅಂತ ಇತ್ತು. ಆ ಜೂನಿಯರಲ್ಲಿ ಅವತ್ತು ಆ ಜಿಮ್ಮಲ್ಲಿ ಫಸ್ಟ್ ಬಂದಿದ್ದು ನಂಗೆ ತುಂಬ ಚೆನ್ನಾಗಿ ನೆನಪಿದೆ. ಆ ಜಿಮ್ಮಲ್ಲಿ ಫಸ್ಟ್ ಬಂದಾಗಲೂ ಅಷ್ಟೇ, ನಾನು ವೆಯ್ಟ್ ಎತ್ತೋದ್ರಲ್ಲಿ ಈ ಥರ ಜಿಮ್ ಮಾಡೋದ್ರಲ್ಲಿ ನಾನು ಫಸ್ಟ್ ಬಂದೆ. ಆವಾಗ್ಲಿಂದಾನೇ ಮೈಗೂಡಿಸ್ಕೊಂಡಿದ್ದು ಒಬ್ಬ ವ್ಯಕ್ತಿ ಅಪ್ಪು. ಆ SSLC 16 ವರ್ಷ ಹುಡುಗನಾಗಿದ್ದಾಗ ಮಾಡ್ಕೊಂಡಿದ್ದು. 2011ರಲ್ಲಿ ಪೂರ್ತಿ ತನ್ನನ್ನು ತೊಡಗಿಸ್ಕೊಂಡಿದ್ದು ಜಿಮ್ಗೆ ಅಂತೇಳಿ 2011ರಲ್ಲಿ ಅಲ್ವಾ ಅಪ್ಪು? 2011ರಲ್ಲಿ. 2018ರಲ್ಲಿ ಫಸ್ಟ್ ಟ್ರೋಫಿ ಬರುತ್ತೆ, ಫಸ್ಟು ಅವಾರ್ಡ್ ಬರುತ್ತೆ. 2018ರಲ್ಲಿ ಮಿಸ್ಟರ್ ಬೆಂಗಳೂರು. ಮಿಸ್ಟರ್ ಬೆಂಗಳೂರು ಬಂದಾಗ ನಿಮಗೆಲ್ಲ ನೆನಪಿರಲಿ, ಅಷ್ಟಿಷ್ಟು ಖುಷಿ ಪಟ್ಟವರಲ್ಲ ನಾವು. ಮಿಸ್ಟರ್ ಬೆಂಗಳೂರು ಬಂದ್ಬಿಡ್ತಾ ಎಷ್ಟು ತುಂಬ ದೊಡ್ಡ ಅಚೀವ್ಮೆಂಟ್ ಆಯಿತು, ನಮ್ಮ ಬೆಂಗಳೂರಲ್ಲೇ ಆಯಿತು. ಅದಾದಮೇಲೆ ಅಲ್ಲೂ ಎಲ್ಲೂ ಕುಗ್ಲಿಲ್ಲ ಅಪ್ಪು. ಒಬ್ಬ ಹುಡುಗ ವಿದ್ಯಾರ್ಥಿಯಾಗಿದ್ದಾಗ, ಬಾಲಕನಾಗಿದ್ದಾಗ ಒಬ್ಬ ಏನಾಗಬೇಕು, ಗುರುಗಳಿಗೆ ಶಿಷ್ಯನಾಗಿರ್ಬೇಕು, ತಂದೆ ತಾಯಿಗೆ ಒಳ್ಳೆ ಮಗನಾಗಿರ್ಬೇಕು, ಸಮಾಜಕ್ಕೆ ಒಂದು ಸಂದೇಶ ಕೊಡುವಂತನಾಗಿರ್ಬೇಕು. ಮುಂದೆ ಅವನು ಸಂಸಾರಿಕ ಜೀವನಕ್ಕೆ ಬಂದಾಗ ಹೆಂಡತಿ ಮಕ್ಕಳಿಗೆ ಅವನ ಗಂಡನಾಗಿರ್ಬೇಕು, ಒಂದು ಸಾಂಸಾರಿಕ ಜೀವನವನ್ನು ರೂಪಿಸ್ಕೊಳ್ಬೇಕು, ಮಕ್ಕಳಿಗೆ ತಂದೆ ತಾಯಿ ಆಗಿರ್ಬೇಕು. ಇವೆಲ್ಲಾನು ಜೊತೆನಲ್ಲೇ ಮೈಗೂಡಿಸ್ಕೊಂಡು ಅಪ್ಪು ನವೀನ್ ಏನ್ ಇವ್ರು ಇದಾರಲ್ಲ, ಇವ್ರ ಸಾಧನೆ ಒಂದು ದಿನದ್ದಲ್ಲ, ಒಂದು ದಿನ ರಾತ್ರಿ ನಿನ್ನೆ ಮಾಡಿ ಇವತ್ತು ಬೆಳಕಿಗೆ ಬಂದಿರೋದಲ್ಲ, ವರ್ಷಾನ್ಗಟ್ಲೆಯಿಂದ ಸಹ ಕಷ್ಟಪಟ್ಟಿರೋದು. ಎಲ್ಲಿ ಬನ್ನೇರುಘಟ್ಟ, ಎಲ್ಲಿನ ಮಿಸ್ಟರ್ ವರ್ಲ್ಡು, ಎಲ್ಲಿನ ಏಷ್ಯನ್ ಕಾಂಟಿನೆಂಟು, ಎಲ್ಲಿನ ಮಿಸ್ಟರ್ ಇಂಡಿಯಾ, ಈ ಹಂತಕ್ಕೆ ಬರಬೇಕು ಅಂತ ಹೇಳಿದ್ರೆ ಬೆಂಗಳೂರಲ್ಲಿ ಮತ್ತು ಮೈಸೂರು, ಕೃಷ್ಣಗಿರಿ, ಧರ್ಮಪುರಿ, ಈ ಮೈಸೂರು ದಸರಾ ಎಲ್ಲ ಚಾಂಪಿಯನ್ಶಿಪ್ಪಲ್ಲಿ ಎಲ್ಲದರಲ್ಲೂ ಭಾಗವಹಿಸ್ತಾನೆ. ರಾತ್ರಿ ಹಗಲು ಮನೆಗೆ ಮಗನಾಗಿ ಮನೇಲಿ ದುಡಿದು ಸಂಪಾದನೆ ಮಾಡಿ ಆ ದುಡ್ಡನ್ನೆಲ್ಲ ಇವ್ರ ತಾತ ಅವ್ರು ತುಂಬ ಕಷ್ಟಪಡ್ತಾರೆ, ಅವರೆಲ್ಲ ಸಹಾಯ ಮಾಡಿ ದಿನದಿಂದ ದಿನಕ್ಕೆ ಒಂದೊಂದಷ್ಟು ದುಡ್ಡನ್ನು ಸಂಪಾದನೆ ಮಾಡಿಕೊಂಡು ಅದು ಜೀವನನೂ ಕಟ್ಕೊಂಡು ಇದನ್ನ ಆಮೇಲೆ ಪ್ರೊಫೆಷ್ನಲ್ ಆಗಿ ಇದನ್ನ ಇಷ್ಟೆಲ್ಲ ಈ ಹಂತಕ್ಕೆ ಬರೋದಕ್ಕೆ ತುಂಬ ಕೆಳಮಟ್ಟದಿಂದ ತುಂಬ ಶ್ರಮಪಟ್ಟು ಡೆಡಿಕೇಶನ್ ಆಗಿ ರಾತ್ರಿ ಹಗಲು ಅಂದಿರ ಒಂದು ದಿನ ಯಾವುದೊಂದು ಕೆಟ್ಟ ಅಭ್ಯಾಸಕ್ಕೆ ಹೋಗಲಿಲ್ಲ, ಒಬ್ಬರ ಜೊತೆಲಿ ಸೇರಿ ಪಾರ್ಟಿ ಗೀರ್ಟಿ ಮಾಡೋಕೆ ಹೋಗಲಿಲ್ಲ, ಒಬ್ಬರ ಜೊತೆಲಿ ಹೋಗಿ ಟ್ರಿಪ್ಪು ಅಲ್ಲಿ ಇಲ್ಲಿ ಸುತ್ತಕ್ಕೆ ಹೋಗಲಿಲ್ಲ, ಇನ್ನೊಂದು ಮತ್ತೊಂದಕ್ಕೆ ಎಲ್ಲೂ ಹೋಗ್ದಿರಾ ಪ್ರತಿನಿತ್ಯ ಕನ್ಸಲ್ಲಿ ಅವ್ನ ಎಬ್ಬರಿಸು ಕೇಳಿದ್ರು ಎಲ್ಲಿ ಇವಾಗ ಏನು ಮಾಡ್ಬೇಕು ವರ್ಕೌಟ್ ಅಂದ್ರೆ ಪುಷಪ್ ಏನು ಎತ್ಕೊಬೇಕು, ಥೈಸ್ಗೆ ಏನು ಮಾಡಬೇಕು, ಚೆಸ್ಟ್ಗೆ ಏನು ಮಾಡಬೇಕು ಅನ್ನೋದೇ ಅವ್ನ ಮೈಂಡಲ್ಲಿ ಓಡ್ತಾ ಇರ್ತದೆ. ಅವ್ನು ಯಾವಾಗೂ ಸದಾಕಾಲ 24 ಗಂಟೆ ಅವ್ನ ಮೈಯೆಲ್ಲ gym gym gym, fitness maintain ಮಾಡಬೇಕು, ಸ್ಪೋರ್ಟ್ಸ್ ಏನು ಮೈಗೂಡಿಸ್ಕೊಂಡದ್ದು ಕರಾಟೆ, ಜಿಮ್ಮು ಇದೆಲ್ಲ ಮಾಡ್ಕೊಂಡ್ಬಂದು ಬಂದಿರೋ ಕಷ್ಟ ಸುಖಗಳನ್ನ ಎದುರಿಸಿ ಸಾಂಸಾರಿಕ ಜೀವನವನ್ನು ಕಟ್ಕೊಂಡು ತನ್ನ ಮಕ್ಕಳಿಗೆ ವಿದ್ಯಾಭ್ಯಾಸ, ಒಳ್ಳೆ ವಿದ್ಯಾಭ್ಯಾಸ ಕೊಟ್ಟು ಹೆಂಡ್ತಿಗೆ ಒಳ್ಳೆ ಗಂಡನಾಗಿ ತುಂಬ ಪರ್ಫೆಕ್ಟ್ಫುಲ್ ಆಗಿ ಒಂದು ಲೈಫನ್ನು ಲೀಡ್ ಮಾಡಿದ್ದಾನೆ ಅಂದರೆ ನಮ್ಮ ಅಪ್ಪು. ಈ ನವೀನ್ ಅವ್ರ ಸಾಧನೆ ಇವತ್ತು ಮಿಸ್ಟರ್ ಬೆಂಗಳೂರಿಂದ ಮಿಸ್ಟರ್ ಕರ್ನಾಟಕಕ್ಕೆ ಹೋಯ್ತು, ಮಿಸ್ಟರ್ ಕರ್ನಾಟಕದಿಂದ ಮಿಸ್ಟರ್ ಸೌತ್ ಇಂಡಿಯಾ ಆಯಿತು, ಸೌತ್ ಇಂಡಿಯಾಯಿಂದ ಇಂಡಿಯನ್ ಮಿಸ್ಟರ್ ಇಂಡಿಯಾ ಆಯಿತು, ಮಿಸ್ಟರ್ ಇಂಡಿಯಾಯಿಂದ ಏಷ್ಯನ್ ಟೆರಿಟರಿ ಕಾಂಟಿನೆಂಟಿಗೆ ಬಂತು, ಏಷ್ಯನ್ ಕಾಂಟಿನೆಂಟಿಂದ ಮಿಸ್ಟರ್ ವರ್ಲ್ಡನ್ನು ಇವತ್ತು ಬನ್ನೇರುಘಟ್ಟದಲ್ಲಿ ಈ ಪರಿಸರದಲ್ಲಿದ್ದಂಥ ಒಬ್ಬ ಯುವಕ ಈ ಮಟ್ಟಕ್ಕೆ ರಾಷ್ಟ್ರೀಯ ಮಟ್ಟದಲ್ಲಿ ಹೋಗಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೋಗಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ 20 ದೇಶಗಳ ಮಧ್ಯೆ, 20 ದೇಶಗಳಂದರೆ ದೇಶ ವಿದೇಶಗಳಲ್ಲಿ ಎಂತೆಂಥವರೆಲ್ಲ ಬಂದಿರ್ತಾರೆ, ಅವ್ರನ್ನೆಲ್ಲ ಮೀರಿಸಿ ನಮ್ಮ ಕರ್ನಾಟಕದ ಹುಡುಗ, ನಮ್ಮ ಊರಿನ ಒಬ್ಬ ಯುವಕ ಈ ಒಂದು ಸಾಧನೆ ಮಾಡಿರೋದು ನಮ್ಮೆಲ್ಲರಿಗೂ ಖುಷಿ ಕೊಡೋವಂಥದ್ದು. ಆ ಸಾಧನೆನ ನಾವು ಕೊಂಡಾಡಬೇಕು ಅಂತೇಳಿ ಈ ಒಂದು ಸಿಚುವೇಶನ್ಲಿ ಈ ಒಂದು ಇವತ್ತಿನ ದಿನ ಇವೆಂಟ್ ಇಟ್ಕೊಂಡಿದ್ವಿ. ಆದರೆ ಅವ್ರ ಕುಟುಂಬ ಎಷ್ಟು ಶ್ರಮ ಪಟ್ಟಿದೆ ಅಂತ ಹೇಳಿದ್ರೆ, ಅವರು ನಮ್ಮ ತಂಗಿ ಪುನೀತಾ ಅವರಂತೂ ಅಷ್ಟಿಷ್ಟು ಶ್ರಮ ಪಟ್ಟಿಲ್ಲ. ದಿನನಿತ್ಯ ಒಂದೊಂದು ಗಳಿಗೇನು ಆ ಅಪ್ಪು ಮರ್ತರು ತನ್ನ ಪತ್ನಿಯವ್ರ ಧರ್ಮಪತ್ನಿಯವ್ರು ಮರೀದಿರ ಅವಾಗೆಲ್ಲ ಏನೇನೆಲ್ಲ ಬೇಕು ಆ ಫುಡ್ಡನ್ನು ಕೊಟ್ಟು ಆ ಟೈಮ್ ಟು ಟೈಮು ಅವರು ಎದ್ದು ಇವ್ರು ಸರಿಸಮಾನವಾಗಿ ನಿಂತು ಜಿಮ್ಮನ್ನು ನಡ್ಸ್ಕೊಂಡು ಹೋಗೋದು, ಈ ಒಂದು ಇಷ್ಟು ದೊಡ್ಡ ಜಿಮ್ಮನ್ನು ಮಾಡಿ ಅದನ್ನು ನಡ್ಸ್ಕೊಂಡು ಹೋಗೋದ್ರ ಜೊತೆಯಲ್ಲಿ ಜವಾಬ್ದಾರಿಯಲ್ಲಿ ಮಕ್ಕಳ ವಿದ್ಯಾಭ್ಯಾಸ ನೋಡಿಕೊಂಡು, ಕುಟುಂಬ ವ್ಯವಸ್ಥೆನ ನೋಡಿಕೊಂಡು, ತನ್ನ ಆರೋಗ್ಯ ನೋಡಿಕೊಂಡು, ತನ್ನ ಆಗು ಹೋಗುಗಳನ್ನೆಲ್ಲ ನೋಡಿಕೊಂಡು ಈ ಒಂದು ಮಟ್ಟಕ್ಕೆ ಬಂದಿರೋದು ಯಾರೂ ಮಾಡೋಕ್ಕೆ ಸಾಧ್ಯ ಇಲ್ಲ. ಮಾಡಿರುವಂಥದ್ದು ನಮಗೊಂದು ಹೆಮ್ಮೆ ಕೊಡ್ತಾ ಇದೆ. ಇವರನ್ನೇ ಎಲ್ಲರೂ ಸ್ಫೂರ್ತಿಯಾಗಿ ತಗೊಂಡು ಇವರದ್ದೇ ಅದರ ಆದರ್ಶವಾಗಿ ಎಲ್ಲರೂ ಕೂಡ ಆಗಲಿ ಅಂತೇಳಿ ತುಂಬ ನಾನು ಕಳಕಳಿಯಿಂದ ಕೋರ್ಕೊಳ್ತಾ ಇದ್ದೀನಿ.
Thank you sir.